ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ. ಯಾಕಂದ್ರೆ ನಾವ್ ಇವತ್ತು ಹಾಕೊಂಡೇವಿ ಹೊಸ ಬಂಡಲ್ ರೀ ಗೈಸ್. ಈ ಬಂಡಲ್ ಹೆಸರು ವೈ ಇ ಐ ಟಿ ಅಂತ ಇದರ ನನಗೆ ಸ್ಪೆಲ್ಲ ಮಾಡಕ್ ಬರತ್ತಿಲ್ಲ. ಅವ್ನು ಅವ್ನು ಎಂಥ ಬಂಡಲ್ ಕೊಟ್ಟಾರೋ, ಒಟ್ಟು ಹೆಸರ ಒಂದೇ ಮನೆ ಐತಿ ಇದ್ರದ. ಫುಲ್ ಸ್ನೋ ರೀ ಗೈಸ್, ಫುಲ್ ಸ್ವೆಟರ್ ಹಾಕೊಂಡು, ಯಾಕಂದ್ರೆ ಮುಕ್ಲರು ಥಂಡಿ ಧಾರವಾಡನಾಗಂತೂ. ನಾನಂತೂ ಫುಲ್ ಜಾಕೆಟ್ ಗಿಕೆಟ್ ಪ್ಯಾಕ್ ಹಾಕೊಂಡು ಮಾಸ್ಕ್ ಸುಧಾ ಹಾಕೊಂಡು ನೋಡಿಲ್ಲ.
Heads up!
ಅವ್ನು ಅವನ bundle ನೋಡ್ರಿ ಎಷ್ಟು ಚಂದ ಐತಿ, ಮೂಕ್ಲಂತೂ ಇಷ್ಟು ಉಬ್ಬೈತಿ, ಏನು ಹೇಳ್ತೀರಿ ನೀವು?
Enemy dropping close. Got a gun.
ಆ ಬರ್ರಿ ನೋಡು ಬರ್ರಿ ಗೈಸ್, ಈಗ ಬರೋಬ್ಬರಿ ಈಗ ಇಳ್ದೇವಿ ಸೋಲೋ ಸ್ಕ್ವಾಡ್ ಆಡಕ್ಕೆ. ಐವತ್ತು ಜನ ಇನ್ನೂ ತನಕ ಆನ್ಲೈನ್ ಅದಾರ. ನೋಡೋಣ ಗೈಸ್, ಎಷ್ಟು ನಾಗ ಈಗ ಮ್ಯಾಚ್ ನಾವು ಕಿಲ್ ಮಾಡ್ತೇವೆ ಅಂತ. ನೀವು ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಈ ವರ್ಷದ ಎರಡನೇ ವಿಡಿಯೋ ಬೆಂಕಿ ಆಗೋದೈತಿ. ಪಟ್ಟನ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಬರ್ರಿ ಎಂಜಾಯ್ ಮಾಡ್ರಿ. ಸೊ ಬರ್ರಿ ಗೈಸ್, ಪೀಕ್ ಎಲ್ಲ ಸುತ್ತ ಹೊಡೆದ್ರು ಯಾವ ಬಾಡ್ಯನ ಮಗನು ಇಲ್ಲಿ ಪೀಕ್ನ್ಯಾಗ ಅಂದ್ರೆ ತಿಳ್ಕೊರಿ ಗೈಸ್, ಪೀಕಿಂದ ಏನು ಬಂತ ಹಣೆ ಬರ ಅಂತ ಯಾರು ಇಲ್ಲೋ ಪೀಕ್ನ್ಯಾಗ. ಅವನು ಬೀಜಾನ ನಾ ತೊಗೊಂಡ್ ನಿಂತೇನ. ಹಾ ಬಂದಪ್ಪ, ಬಾ ಬಾ ಬಾರು ಯಪ್ಪ ಬಂತಪ್ಪ, ಹೇಳು ಕೂಡ್ಲೆ ಬಂತಪ್ಪ, ತಗೋ ಬಾಡಿ ಬಾಡಿ ಬಾಡಿ. ಎಲ್ಲಿ ಹೊಂಟಿ ಬಾಬಾ? ನನ್ನ ಮುಂದೆ ಬಂದೆ ಅಂದ್ರೆ ಎತ್ಕೋಬೇಕಾ ಎತ್ಕೋಬೇಕ. ನೀ ಯಾ ಟಿ ಜಿ ಗೇಮರ್, ಯಾ ಯಾ ಯಾರ ಟಿ ಜಿ ಕಿಲ್ಲರ್ ಅಂತ. ಅಯ್ಯೋ ಕಿಲ್ಲರ್, ನೀನ ಕಿಲ್ ಆದಿಯಲ್ಲೋ ಮಾರ್ಯ, ನಿಂದ ನೀನ್ ನೋಡ್ಕೋರು ಮಾರ್ಯ, ಮಂದಿಗೆ ಏನು ಕಿಲ್ ಮಾಡ್ತಿ? ಹಾ ನಿನಗ ಸರ್ವೆ ಮಾಡಕ್ ಬರತ್ತಿಲ್ಲ ಇಲ್ಲಿ. ಮತ್ತೆ ನನಗ ಅಯ್ಯೋ ಮತ್ತೆ ನೀವು ಅವಾಗಿಂತ್ರ ಹುಡ್ಕಾತೇನೆ, ಲಬ ಲಬ ಹೊಯ್ಕೊಳತೇನೆ, ಒಂದ್ ಎನಿಮಿ ಸಿಗಾತಿಲ್ಲ. ಬಾಡ್ಯನ ಮಕ್ಕಳಿಗೆ ಕಂಟಿನ್ಯೂ ಬರಾತಿರ ಲೇಪ, ತಡೀರ್ ಲೇಪ. ಅದ್ರಾಗ ಇದು ವೈಟ್ ಒಂದ್ ಕಂಡು ಬಿಡ್ತೈತಿ ಈಗ. ಬಾ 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 ಬಾ, ಅಟ್ಟು ಬಾಡಿ ಬಾಡಿ ಬೈ, ಅಟ್ಟು ಬಾಡಿ ಬಾಡಿ. ನೀ ಯಾವ ಊರವ ಆದ್ರ ನನಗೇನ? ಹಾ ನೀ ಯಾವ ಆದ್ರ ನನಗೇನ ನನಗೇನಾಗುದೈತಿ? ಬಟ್ ನನಗೆ ಹೊಡಿಬೇಕಷ್ಟ, ನನಗೆ ಹೊಡಿಬೇಕು ಅಲ್ಲಿ, ನಿನಗೆ ಹೊಡಿಬೇಕು ನಾ ಅಷ್ಟ. ಯಾಕಂದ್ರೆ ಗೈಸ್ ಈ ಬಂಡಲ್ ಭಾಳ ಸ್ಲೋ ಐತಿಪ್ಪ, ನೀವೇನೋ ಹೇಳ್ರಿಪ್ಪ, ಭಾಳ ಫಾಸ್ಟ್ ಇಲ್ಲಿದ. ಇದು ಹಾಕೊಂಡೆ ಹಾಕೊಂಡೆ ನೀ ಅವ್ನು ಅವ್ನು ನಾಯಿ ಹೊಡ್ದಂಗೆ ಹೊಡ್ಯಾತ್ರ ಮ್ಯಾಚ್ ಸಮೇನ. ಅಯ್ಯಮ್ಮ ಅವ್ವ ಅಬ್ಬ ಓ ಭಾಯ್ ಸಾಬ್, ಇಲ್ಲಿ ಟೀಮ್ ವೈಪೌಟ್, ಸೈಕ್ ಟೀಮ್ ವೈಪೌಟ್ ರೀ ಗೈಸ್.
Wipeout.
ಇಲ್ಲಿ ನೋಡ್ಬೋದ್ರಿ ಗೈಸ್, ಏನ್ ಸೈಕ್ ಟೀಮ್ ವೈಪೌಟ್ ಮಾಡ್ಯಾವ ಅಂದ್ರೆ ಆ ಬಂದ ಬರಾಕತ್ತಾರ ಬಂದ ಬರಾಕತ್ತಾರ ನೋಡ್ಬೋದ್ರಿ ಗೈಸ್, ಯಾ ನಮನಿ ಹೊಡ್ಯಾತೇನಂತ. ಇದು ಅದ್ರಾಗ ಇದ್ ಬಂಡಲ್ ಬಗ್ಗೆ ಹೇಳ್ಬೇಕಾದ್ರೆ ಇದು ಭಾಳ ಸ್ಲೋ ಐತ್ರಿ ಬಂಡಲ್ ಮೂಕ್ಲರ. ಯಾಕಂದ್ರೆ ನೋಡ್ರಿ ಇಲ್ಲಿ ಎಟ್ಟು ಉಬ್ಬೆತ್, ಹೊಟ್ಟೆ ಎಟ್ಟು ಉಬ್ಬೆತ್ ನೋಡ, ಕುಂಡಿ ಕಡೆ ಉಬ್ಬೆತ್ತ ಹೆಂಗ್ ನೋಡ್ ಉಬ್ಬೆತ್ ನೋಡ. ಅವ್ನು ಕಿಡ್ನಿ ಕಿಡ್ನಿ ಫೇಲ್ ಇರ್ಬೇಕು ಬಾಡ್ಯಾನ್ ಮಗಂದ. ಅಂತ ಬಂಡಲ್ ಕೊಟ್ಟಾರಿಪ್ಪ. ಈಗ ಅಂತ ಬಂಡಲ್ ತಗೊಂಡ್ ಆಡ್ಬೇಕಂದ್ರ ಭಾಳ ಸ್ಲೋ ನಡ್ಯಾತನ್ರಿ, ಭಾಳ ಸ್ಲೋ ಹೊಂಟೈತಿ. ಆ ಒಟ್ಟ ಒಟ್ಟ ನನಗ ರೈಸ್ಟಾರ್ ಗತೆ ಇದ್ ಮೂವ್ಮೆಂಟ್ ಮಾಡಕ್ ಕೊಡತ್ತಿಲ್ರಿ. ಒಟ್ಟ ನಾ ಮೊದ್ಲ ರೈಸ್ಟಾರ್ ಗತೆ ಗೇಮ್ ಪ್ಲೇ ಐತಿ ನಂದ, ಅದ್ರಾಗ ಮೂವ್ಮೆಂಟ್ ಮಾಡಕ್ ಕೊಡತ್ತಿಲ್ಲ ಬಾಡ್ಯಾನ್ ಮಗ, ಅಂತ ಬಂಡಲ್ ಐತಿ. ಆ ಬರ್ರಿ ಈಗ ಮುಂದ್ ಹೋಗೋಣ, ಮತ್ತೆ ಎನಿಮಿ ಎಲ್ಲದಾರ ನೋಡೋಣ್ರಿ ಗೈಸ್, ಬೆಂಕಿ ಆಗುದೈತಿ. ಬರ್ರಿ ಈ ಬಂಡಲ್ಲೇ ಬುಯ್ಯ ಮಾಡುದ. ಅವನವನು ಹೊಸ ಬಂಡಲ್ ಬಂದಿತ್ತಂದ್ರ ಬಿಡಂಗಿಲ್ಲ, ಈಗ ಒಂದೊಂದು ಕಾಂಟೆಂಟ್ ಸುಧಾ ಬಿಡಂಗಿಲ್ಲ ಈಗ ನೋಡ್ರಿ ನೀವು ಬರ್ರಿ. ಸೊ ಗೈಸ್ ಈಗ ನಾ ಬಂದೇನಿ ಇಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ಬಿಕಾಮ್ ಶಕ್ತಿ ಮಶಾನ್ ಗಟ್ಟಿ ಕಡೆ ಬಂದೇವ್ರಿ ಗೈಸ್. ನೀವು ನೋಡ್ಬೋದ್ರಿ, ಹೋದ್ ಸಲ ಮಶಾನ್ ಗಟ್ಟಿ ಆಗ್ಬಿಟ್ಟೈತಿ, ಇದು ಸಲ ಮಶಾನ್ ಗಟ್ಟಿ ಆಗ್ಬಿಟ್ಟೈತಿ. ಈಗ ಎಲ್ಲಾರು ಕಲಾಶ್ನಿಕಾಗ ಹೋಗ್ಬಿಟ್ಟಾರ. ಈಗ ನೋಡೋಣ್ರಿ ಗೈಸ್, ಇಲ್ಲಿ ಮುಕ್ಕಳೋರಂಗೆ ನಿಮ್ಮದಾರ ಭಾಳ ಏನಿಲ್ಲ. ಇಲ್ಲಿ ಅಂದ್ರೆ ಒಂದೊಂದು ಹದಿನೈದು ಜನ ಅದಾರ ಗೈಸ್, ಇಲ್ಲೇ ಇಲ್ಲೇ ಅದಾರ ನೋಡಿ. ಈಗ ಅಟ್ರುಗೆ ಹೆಂಗ್ ಹೆಡ್ ಶಾಟ್ ಬೀಳ್ತಾವ ನೋಡ್ರಿ ಗೈಸ್. ಬರೀ ಗೇಮ್ ಪ್ಲೇ ಕಡೆ ಲೈಫ್ ಕೊಡಿ ನೋಡಿ. ಒಂದ್ ಒಂದ್ ಟಿಕೆಟ್ ಆತ, ಇನ್ನೊಂದು ಓಕೆ. ಇಲ್ಲಿ ಒಬ್ಬ ಬೀಳ ಬೀಳ ನಿಮ್ಮ ಅವನ ಬೀಳ ಹತ್ತು ಬುಲೆಟ್. ಅವ್ವ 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 ನನಗೆ ಹೊಡ್ಯಾತಾರ. ಫಸ್ಟ್ ಕಿಲ್ಲ ಫಸ್ಟ್ ಕಿಲ್ಲ. ಆಮೇಲೆ ಪ್ರೈಮ್ ಜೆರಾಕ್ಸ್ ಅಂತ, ಅಯ್ಯೋ ಜೆರಾಕ್ಸ್ ತೊಗೊಂಡು ಎಲ್ರ ಪೈಖಾನೆಗೆ ಹಚ್ಚೋಗ್ ಬಾಡ್ಯಾನ ಮಗನ. ಜೆರಾಕ್ಸ್ ಅನ್ ಜೆರಾಕ್ಸ್, ಹಾ ಜೆರಾಕ್ಸ್ ತೊಗೊಂಡಿಂದ ಪೈಖಾನೆಗೆ ಹಚ್ಕೋ ಬಾಡ್ಕೋ. ಪೈಖಾನೆಗತಿ ಎನಿಮಿ ಅದಾನ. ಆ, ಇಲ್ಲಿ ನಾ ಈ ಕಡೆ ಬಂದ್ರು ಗೊತ್ತಾಗತ್ತಿಲ್ಲ, ಬಾಡ್ಕೋ ಮತ್ತೆ ನನಗೆ ಹೊಡಿತಾನ. ಬಟ್ ಇವೇನ್ರಿ ಜಂಪ್ ಮೇಲೆ ಜಂಪ್ ಮಾಡಿ ಎಲ್ಲಿ ಹೊಂಟಿ ಓ ಕಾಕ? ಅಯ್ಯೇ ಬೈ, ಸಾಯುದೈತಿ ನಿಮ್ದು ಎಲ್ಲಾರ್ದು. ಬಂತ ಕೊಣೋದು ತಮ್ಮ, ಕಲಿಯುಗ ಮುಗ್ಯಾಕ ಬಂತ, ನಾ ಬಂದೆ ಮುಗೀತಮ್ಮ. ಅಯ್ಯೋ ನೋಡಿಲಿ, ನನಗೂ ಆಡ್ಸಾಕ್ ಬರ್ತೈತಿ ಬಾರು, ನನಗೂ ಆಡ್ಸಾಕ್ ಬರ್ತೈತಿ ಬಾ. ಯು ಎಂ ಪಿ ಐತಿ ಮೊದಲ ಕೈಯಾಗ, ನಾಟಕ ಮಾಡ್ಬೇಡ. ಹಾ ಚಿಂಡಿ ಗೆದ್ದ ಬಾಲಕ ಜಂಪ್ ಮೇಲೆ ಜಂಪ್ ಮಾಡತ್ತಾನ, ಜಂಪ್ ಮೇಲೆ ಜಂಪ್ ಮಾಡತ್ತಾನ. ನೋಡಿಲಿ, ನನಗೆ ಜಂಪ್ ಮಾಡಿ ನೀ ಅಂದ್ರ, ಹಾ ಏಂದ್ರ ಜಂಪ್ ಮಾಡಿ ಕಿಮ್ಸ್ ಅಂತ ಇಲ್ಲೇ ಕೆ ಎಮ್ ಸಿಗೆ ಅಡ್ಮಿಟ್ ಮಾಡ್ತೇನೆ ಬಾ ಬಾಡ್ಕೋ. ಹಾ ನಾಟಕ ಹಚ್ಚಿ ಎಲ್ಲಿ ಬರ್ರಿಪ್ಪ. ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಐದು ಕಿಲೋ ಆಗ್ಯಾವ ಬರೋಬ್ಬರಿ. ಇನ್ನು ಇಪ್ಪತ್ತೇಳು ಜನ ಅಲ್ಲ ಹೋದಾರ ಬಾಬಾ, ನನಗ್ ಬಿಟ್ಟು ಇಪ್ಪತ್ತಾರು. ಇಲ್ಲಿ ಮ್ಯಾಲ ಇನ್ನೂ ಇದ್ರು ಎನಿಮಿ ಎಲ್ಲಿ ಸತ್ರಗಿತ್ರಿ ಏನು ಏನಾತ? ಅಯ್ಯೋ ಅವಾಜ ಬರಾತಿಲ್ಲಲ್ಲ, ಕಲಿಯುಗ ಫುಲ್ ಸೈಲೆಂಟ್ ಐತಲ್ಲ, ಸೈಲೆಂಟ್ ಎಲ್ಲದಿರು. ಹಾ ಇಲ್ಲದಾರ ನೋಡ, ಅದ ನಾತೇನ್ ಸೈಲೆಂಟ್ ಹೆಂಗ ಆಕೇತಿ? ಹಾ ಬಿಕಾಮ್ ಶೆಟ್ಟಿ ಮಶಾನ್ ಗಟ್ಟಿ ಆಗೋ ತನಕ ಸೈಲೆಂಟ್ ಆಗುದೇ ಇಲ್ಲ. ಹಾ ಬರ್ರಿ, ಅವ್ರಿಗೂ ಕಲಾಸ್ ಮಾಡೋದು ಪಟ ಪಟ. ಎನಿಮಿ ಮತ್ತೆ ಎಲ್ಲದಾರ ನೋಡ್ಕೊಳ್ಳೋಣ. ಮತ್ತೆ ಇಲ್ಲಿ ತಾಜಾ ತಾಜಾ ಅವ್ನು ಅವನು ಐತಿಲ್ಲು ಐತಿಲು ಬಂದು ಪ ಬಂದು ಬಂದು ಏ ಕಕ್ಕ ತಾಜಾ ತಾಜಾ. ಹಾ ಏ ಬಾಬಾ ಬಾಬಾ ತೋಕೋ ಬಾ ಮಿಸ್ಟರ್ ಕಿಲ್ಲರ್. ಮಿಸ್ಟರ್ ಕಿಲ್ಲರ್ ಹೆಸರು ಇಂತ ಹಾಕೋತೀರಿ, ಶೋಭಾ ಬರ್ಬೇಕ ಹೆಸರು ನೋಡಿದ್ರ ಅಂತ ಕರಣೆ ಬರ್ಬೇಕ. ಅಂತದ್ ಹೆಸರು ಹಾಕೋ ಅಂದ್ರೆ ಕಿಲ್ಲರ್ ಅಂತ ಇವ್ರ ಸಾಯ್ತಾರ ನನ್ನ ಕೈಯಾಗ, ಮತ್ ಕಿಲ್ಲರ್ ಅಂತ. ಬರ್ರಿಪ್ಪ, ಇಲ್ಲಿ ಮುಕ್ಳಿವ್ರಂಗ ಏನಿಮ ಅದಾರ. ಏನ್ ಆಕೈತ್ರಿ ಗೈಸ್? ಇಲ್ಲಿ ಫುಲ್ ಸ್ಕ್ವಾಡ್ ಐತಿ. ಓಪಿ ಒಂದ್ ಹೆಡ್ ಒಂದ್ ಹೆಡ್ ಕನೆಕ್ಟ್ ಆಗೈತಿ ಬಾಬಾಗ. ಏನಿಲ್ಲ ಹೀಲಾಗಿ ಏನ್ ನನಗೆ ಹೊಡಿತಾನೇನ್ರಿ ಗೈಸ್ ಬಾಬಾ? ಇಲ್ಲಿ ಫುಲ್ ಬಾಡಿ ಬಾಡಿ ಹೆಚ್ಚಿದೆ ಹೆಚ್ಚಿದೆ ಫುಲ್ ಬಾಡಿ ಬಗಲಾಗ ಹಚ್ಚಿದೆ ನೋಡು. ಅಪ್ಪ ಅಪ್ಪ ಅಯ್ಯೋ ಏ ಓಡು, ಏ ನಿಂದ್ರ ಬೇಡ ಓಡು ಕರೆಕ್ಟ್. ಅಯ್ಯೋ ಸತ್ಯೋ ನಾ ಅವನು ಸತ್ಯೋ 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 ಯಪ್ಪ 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 ಯಾ ನಮನೆ ಬಿಗದರು ನನ್ನ. ಏ ತಡಿಪಾ ತಡಿ, ಓಡೋ ಓಡೋ ಕೇಟಣಿಪ ಯಪ್ಪ ನಾ ಸತ್ತ ಹೋಕೇನ್ರಿ ಗೈಸ್. ಏನು ಹೊಡ್ಯಾತಾರೋ ಏನು ಹೊಡ್ಯಾತಾರೋ ಏನು ಮಾರ್ಯ, ಮನ್ಸಾರದಿರೇನ್ ದನ ಅದಿರ್ಲಿ. ಇಲ್ಲಿ ಫುಲ್ ಸ್ಕ್ವಾಡ್ ಐತ್ರಿ, ನಾ ಹೇಳ್ದಂಗ ಫುಲ್ ಸ್ಕ್ವಾಡ ಬಂದಿತ್ತಲ್ಲಿಂತ್ರ. ಅಬಾ ಬಾಬಾ ನಾ ಓಡ್ ಬಂದಿದ್ ಕರೆಕ್ಟ್ ಆತು ಮಾರ್ಯ. ತಡ್ರಿಪ್ಪ ಹೀಲಾಕೇನ್ ಫಸ್ಟ್. ಸೊ ಗೈಸ್ ಬರ್ರಿ, ಈಗ ಝೋನ್ ಅಂತೂ ಬಂದೈತಿ. ಈಗ ಅಲ್ಲಿ ಹೋಗ್ಬೇಕಾದ್ರ ಅವ್ರು ಎನಿಮಿ ಹೋಗಾಕ ತಯಾರಿಲ್ಲಪ್ಪ. ಅವ್ನವ್ನ ನನಗೆ ಹೊಡೆದ ಹೋಗೋರು ಅಂತಾರ. ಆ ನನಗೆ ಹೊಡೆದು ಹೋಗೋದು ಈ ದೊಡ್ಡ ದೊಡ್ಡ ಅಪಘಾತಪ್ಪ. ಅಪಘಾತ ನೀ ಅಪಘಾತ ಮಾಡ್ಕೊಂಡೆ ಆಕಾಶ ಆಕಾಶ ಅವ್ವ ಇದೇನ್ ಚಂದ್ರ ಏನದ ಆಕಾಶ ಚಂದ್ರ ಗ್ರಹಣ. ಅಯ್ಯೋ ನನಗ ಗ್ರಹಣ ಹಿಡ್ಸಿದ್ರು ಬಾಡ ಮಕ್ಕಳು. ಅವ್ವ ಲೇ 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 ಪ ಪ ಪ ಪ ಪ ಏನು ಕೊಟ್ಟಾರೀಗ ಇದು? ನಾ ಏನು ಸಾಯ್ತೀನೇನ್ರಿಪ್ಪ ಇಲ್ಲಿ? ಬರೋಬ್ಬರ ಹತ್ತು ಎಚ್ ಪಿ ಎರಡು ಎಚ್ ಪಿನಾಗ ಉಳ್ದಿದ್ದೆ ಅವಾಗ. ಏ ಪಾಪ ಇದು ರಿವೈವ್ ಆತ, ಆಲ್ರೆಡಿ ರಿವೈವ್ ಆತ ಆಕಾಶಿಗೆ. ಇವು okay A B C D ಅಂತ. ಅಯ್ಯೋ A B C D anybody can dance ಅಂತ ಹಚ್ಬಿಟ್ಟ ನೀವು ಬಾಬಾ. ತಗೋರಿ ಬರ್ರಿ. ರಿವೈವ್ ಮಾಡಿದ್ರು ಅವ್ ಏನು ಹೇಳಕ್ಕಾಗ್ಲಿಲ್ಲ. ಎದಕ್ಕೆ ರಿವೈವ್ ಮಾಡ್ಬೇಕಾಗಿತ್ತಪ್ಪ? ಭಾಳ ದೊಡ್ಡ ಅಪಘಾತಪ್ಪ ಇದು. ಹಾ ಎದಕ್ರ ಮಾಡ್ಬೇಕಾಗಿತ್ತು ರಿವೈವ್ ಮಾಡಕ್ ಹೋಗಿ ಎದಕ್ಕೆ ಹೋಗ್ಬೇಕಾಗಿತ್ತ? ಹಾ ನಾನು ನೋಡ್ಕೋತಿದ್ದೆ ಅಲ್ಲ, ಅಲ್ಲೊಬ್ಬ ಎನಿಮಿ ಏ ಎತ್ತ ಪತ್ತಲ್ಲಿ ಹೋದ ಮ್ಯಾಚ್ನಾಗ ಬಿಕಾಮ್ ಶಕ್ತಿ ಮಸಾಣ ಗಟ್ಟಿ ಆಗಿತ್ತು. ಇದೇನ್ರಿ ಈಗ ರುದ್ರ ಅವತಾರ ತಾಂಡತೈತಲ್ಲ ಇದು ಬಿಕಾಮ್ ಶಕ್ತಿ ಏನದ ಐತಿಲ್ಲ. ಹಾ ಬಂದ ಬರತ್ತಾರ ಬಂದ ಬರತ್ತಾರ ಬಂದ ಬರತ್ತಾರ ಬಾಳ್ಯಾನ ಮಕ್ಳ. ನಾ ಓಡ್ಬೇಕ್ರಿ ಗೈಸ್, ಇಲ್ಲೇ ಇದ್ರ ನನಗ ನನಗ್ ಕಳಿಸ್ತಾರ ಮಶಾನ ಗಟ್ಟೆಗೆ ಮಣ್ಣ ಮಾಡ್ತಾರ ನಂಗೆ. ಸಗಿರಿ ನಾ ಹೋಗ್ತೇನಪ್ಪ ಝೋನಿಗೆ ಹೋಗ್ತೇನೆ ಸಗಿರಿ. ಸೊ ಗೈಸ್ ಈಗ ಫೈನಲಿ ಪೀಕಿಗೆ ಬಂದೆ. ಇಲ್ಲಿ ನೋಡ್ಬೋದ್ರಿ ಗೈಸ್, ಪೀಕ್ನಾಗ ಅಲ್ಲಿಂತ್ರ ಇಲ್ಲಿ ಝೋನ್ ಬಿಟ್ಟ ಅಲ್ಲಿಂತ್ರ ಬರೋದು ಭಾಳ ವಜ್ಜಾಗಿತ್ರಿ ಗೈಸ್. ಅಲ್ಲೇ ಇಳಿದು ಬಿಟ್ಟೆ ಮತ್ತು ಅಲ್ಲೇ ಹೊಡೆದ ತಿಂದು ಮತ್ತೆ ಓಡ್ಕೊಂಡ್ ಬಂದೆ. ಈಗ ಹೆಂಗು ಮತ್ತೆ ಒಳಗೆ ಫೈಟ್ ಆಗತೈತಿ.
ಬಟ್ ಇದು ನನಗೆ ಬಿಟ್ಟಿದ್ದಲ್ಪ ಕರ್ಮ ರಿಟರ್ನ್ಸ್ ಅಂತ ನನಗೆ ಹೊಡೆದ ಹೊಡೆಯತ್ತಾರಪ್ಪ. ಎಲ್ಲಿಂತ್ರ ಎಲ್ಲಿಂತ್ರ ಬೀಳತ್ತಾವ. ಬಟ್ ಇಲ್ಲಿ ನಾಕ್ ಕಿಲ್ ಚೋರಿ ಪ್ಲೀಸ್ ಪ್ಲೀಸ್ ಬ್ರೋ. ಅವ್ನು ಅವ್ನು ಅವನು ಕಿಲ್ ಚೋರಿ ಹೊಡ್ಯಾಕ್ ಟ್ರೈ ಮಾಡತ್ತ, ನನಗೂ ಹೊಡ್ಯಾತಾನ ಬೈ. ಅರುಣ್ ಬೈದ್ ಕಿಲ್ ನನಗ ಬಂತ ಇಲ್ಲಿ. ಅವ್ನು ರಿವೆಂಜ್ ತೊಗೊಳಕ್ ಇಲ್ಲಿ ಓರಿ ನಂದು ಊರಿನ ಆಕ್ಟಿವಿಟಿ ತಡಿ ಕಾಕ, ಊರಿನ ಆಕ್ಟಿವಿಟಿ ಇಲ್ಲಿ ತಡಿ ಕಾಕ, ಸ್ವಲ್ಪ ಹುಚ್ಚಿ ನಿಂದಿರ್ತಾವ ಇಲ್ಲಿ ತಡಿ. ಯಪ್ಪ ಏನ್ danger kill ಚೋರಿ ಯಪ್ಪ ಯಪ್ಪ.
有人，
ಕಲಿಬೇಕಂದ್ರ ನನ್ನ ಕಡೆಯಿಂದ ಕಲಿಬೇಕು ನೋಡ್ರಿ ಕಿಲ್ ಚೋರಿ ಹೆಂಗ್ ಮಾಡ್ತಾರಂತ. ಅವನು ಹೊಡ್ಯಾಕ್ ಟ್ರೈ ಮಾಡತ್ತ, ನಾನು ಹೊಡ್ಯಾಕ್ ಟ್ರೈ ಮಾಡತ್ತೇನೆ. ಬಟ್ ಹಣೆ ಬರ ಯಾರ ಕಡೆ ಐತಿ ಅವ್ರ ಕಡೆ ಕಿಲ್. ಹಾ ನನ್ನ ಕಡೆ ಇತ್ತ, ನನ್ನ ಕಡೆ ಕಿಲ್ ಬಂತ. ಬರ್ರಿ ಇಲ್ಲ ಬರಬ್ಬರ ಹದಿನೇಳು ಜನ ಉಳ್ದಾರ, ಇನ್ನೂ ಹನ್ನೊಂದು ಕಿಲ್ ಆಗ್ಯಾವ. ನಾನು ಇನ್ನೂ ಎಷ್ಟು ಕಿಲ್ ಆಗ್ಬೋದು ನೋಡೋಣ್ರಿ ಗೈಸ್, ಲಾಸ್ಟ್ ತನಕ ನೋಡೋನು ಬರ್ರಿ. ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿದ್ರೆ ಪಟ್ ಪಟ್ ಮಾಡ್ಕೊರಿ ಗೈಸ್, ನೋಡು ಬರ್ರಿ. ಆದ್ರ ಪೀಕ್ನಾಗ ಇನ್ನೂ ಎನಿಮೆ ಅದಾರ ಗೈಸ್. ನಾ ಎದಕ್ ಹೊಂಟೇನಂದ್ರ ಗಪ್ಪ ಝೋನಿಗೆ ಹೋಗಿ ಚಲೋ ಅಂತ ನೋಡು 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 ನೋಡು. ಶಬೀರ ಏ ಶಬೀರ ಹುಚ್ಚಿ ನಿಂದಿರ್ತಾವಿಲ್ಲ, ಝೋನಿಗ್ ಬಾ, ಝೋನಿಗ್ ಝೋನಿಗ್ ಬಾ, ಹಾ ಝೋನಿಗ್ ಬಾ, ಸಿಕ್ಕ ಜನನ ಬರಸ್ತೀನಿ ಸಿಕ್ಕ ಬೈ, ನೀ ಸಿಕ್ಕ ಇರ್ತಿ ಜೀವನ್ ಪೂರ್ತಿ ಮಗನ. ಏನ ಸಿಕ್ಕ ಇರ್ಬೇಕು ನೀ, ಹಿಂಗ ಹೊಡಿತೇನೆ ನನಗ ಮಷ್ಕಿರಿ ಏನ ನನ್ನ ಜೋಡಿ ಏನು ನಟ್ಟ ತಗೋದಿಲ್ಲ. ತಗೋ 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 ಮಿಸ್ಟರ್ ಕಿಲ್ಲರ್ ಬೈ, ಹೆಸರು ಡಿಲೀಟ್ ಮಾಡೋದು ಹೇಳತ್ತೀನಿ, ಭಾಳ ಹೊಲಸೈತಿಪ್ಪ ನಿನಗೆ ಹೊಡೆದು ಹೊಡ್ತಕ್ಕ ನೀ ಸೂಸೈಡ್ ಮಾಡ್ಕೋಬೇಕು ಕಳೆ ಮಕಂದ. ಹೆಂಗೆ ಬೀಳತ್ತಾವ ನಿನಗೆ ಎಡ್ಡ. ನಾನು ಯೂಟ್ಯೂಬ್ನಾಗ ವಿಡಿಯೋ ನೋಡಿ K twenty five gaming ಅಂತ ನಿನಗೆ ಇಷ್ಟು ಚಪ್ರಿಗತೆ ಹೊಡ್ಯಾತೇನಲ್ಲ ನಾ, ನನಗೆ ಅಸಹ್ಯ ಅನ್ಸತ್ತೈತಿ ಮಿಸ್ಟರ್ ಕಿಲ್ಲರ್ ಅಂತ. ಇವ್ನು ನನ್ನ ಕೈಯಾಗ ಕಿಲ್ ಆಗತ್ತಿ ಮಗನ, ಮತ್ತೆ ಕಿಲ್ಲರ್ ಅಂತ ಒಂದ್ರ ಎರಡ್ರ ಕಿಲ್ ಮಾಡಿ ಇಲ್ಲೋ, ಹಾ ಒಂದ್ರ ಎರಡ್ರ ಕಿಲ್ಲರ್ ಮಾಡಿ ಇಲ್ಲ, ಮಾನ ಮರ್ಯಾದ್ರೆ ಉಳಿಸ್ಕೋ ಬಾಡ್ಕೋ.
有人，
ಹಾ ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ಅಂದ್ರೆ ಹದಿಮೂರು ಕಿಲ್ ಆಗ್ಯಾವ ಇನ್ನು ಬರಬ್ಬರಿಗ ಹನ್ನೊಂದು ಜನ ಎಲ್ಲ ಅದಾರ. ಬರ್ರಿ ಎಲ್ಲಿ ಸಿಗ್ತಾರ ನೋಡೋನು. ಅದ್ರಾಗ ಈ ಸ್ಕೇಟಿಂಗ್ ಒಂದ್ ಕೊಟ್ಟು ಭಾಳ ಪುಣ್ಯ ಕಟ್ಕೊಂಡಾರಿಪ್ಪ. ಅಲ್ಲಿಂದ್ರ ಇಲ್ಲಿ, ಇಲ್ಲಿಂದ್ರ ಅಲ್ಲಿ ಎಕ್ದಮ್ ಹೆಂಗ್ ಬೇಕಾದ್ರಂಗ ಹೊಂಟೇನ ನಾ. ಹಾ ಆದ್ರೆ ಗೈಸ್ ಈಗ ನಾವು ಕೆಳಗೆ ಹೋಗುನ್ರಿ, ಆ ಕಡೆ ಹೋಗುದ್ ಬೇಡ, ಆ ಕಡೆ ಮುಕ್ಕಳು ಇರೋಂಗ್ ಎನಿಮೆ ಅದಾರ ಪೀಕ್ ಇಲ್ಲಿ ಆಂಟಿ ಮನಿ ಕಡೆ. ಬಟ್ ಆ ಕಡೆ ಹೋಗುದ್ ಬೇಡ, ನಾವು ಕೆಳಗಿಂತ್ರ ಹೋಗುನು, ಕೆಳಗಿಂತ್ರ ರಶ್ ಮಾಡೋನು. ಬಟ್ ಇಲ್ಲೂ ಎನಿಮೆ ಅದಾರ. ಆಹಾ ಒಟ್ಟ ಎನಿಮಿ ಎಲ್ಲೂ ತಪ್ಪೇ ಇಲ್ಲ. ಅವ್ನು ನೋಡಲಿ ನೋಡು ಪಿತ್ರಿ ಹೆಂಗ್ ಹೊಂಟ ನೋಡು ಶಬೀರ. ತಗೋ ತಗೋ ಬಾಯ್ ತಗೋ ಬಾಯ್, ಒಂದ ಬುಲೆಟ್ ಒಂದ ಬುಲೆಟ್ ಬೀಳ್ಬೇಕು, ಸಾಯ್ಬೇಕವ ಸಾಯ್ಬೇಕವ ಸಾಯ್ಬೇಕು ಸತ್ತ ಅಲ್ಲೋ ನಾವು ಫ್ರೀ ಫೈರ್ ಪೈದ. ಹ್ಮ್ ಇಲ್ಲಿ ಯಾರು ಸಾಯುದಿಲ್ಲ, ಯಾ ಮುನ್ನೂರು ಡ್ಯಾಮೇಜ್ ಕೊಡ್ನಿ ಸಾಯುದಿಲ್ಲ. ಹಾ ತಗೋ ನೋಡಲ್ಲಿ ಯಾಕೆ ಹೊಡಿಬೇಕು ನಿನಗ ಮಗನ, ಏನ್ ಹಾಕೊಂಡಿವು ಅಂತ ಇಲ್ಲ ಎರಡ್ ನಿಮಿಷನಾಗ ಏನ್ ಮನಿ ಇಲ್ಲ ಕವ ತಗೋ. ಅವ ಒಬ್ಬ ಯಪ್ಪ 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 ಸತ್ಯಪ್ಪನ ಸತ್ತು ನನ್ನ ಹೆಣ ಹೊತ್ತು ಭಾಯಿ ಯಪ್ಪ. ಇದು ವೈಟ್ ಕಲರ್ ಐತಲ್ರಿ ಗೈಸ್, ಕಣ್ಣು ಭಾಳ ಬೀಳತ್ತಾರ ನಂಗೆ, ಭಾಳ ಜನ ಕಣ್ಣು ಬೀಳತ್ತಾರಿಪ್ಪ. ಅದ್ರಾಗ ಮತ್ತೆ ಉಬ್ಬಿ ಉಬ್ಬಿ ಕಾಣತ್ತೇನಲ್ಲ ನೋಡಿಲಿ, ಯಾ ನಮನ್ ಕಣ್ಣು ಬೀಳತ್ತಾರ ನೋಡು ಬಾಬಾ. ಈ ಯೋ ನಾ ಇದ ಹಾಕೊಂಡಿಲ್ಲ ಯಪ್ಪ, ಆರ್ಮರ್ ಗಿರ್ಮರ್ ಹಾಕೊಂಡಿಲ್ಲ, ಲಾಸ್ಟ್ ಝೋನಿಗೆ ಬಂದಾಗ ಹಾಕೊಳತ್ತೀನಿ ಹೋಗಿ. ನಾನು ನಾನು ಪ್ಲೇಯರ್ ಅಲ್ ಬಿಡ್ರಿ ಗೈಸ್, ಗೇಮರ್ ಅಂತೂ ಅಲ್ಲ. ಹಾ ಇಂಥ ಚಪ್ರಿಗತೆ ಏನ್ ಗೇಮ್ ಆಡ್ತೀನೋ. ಹಾ ಬರ್ರಿ ಗೈಸ್, ಇಲ್ಲಿ ಲಾಸ್ಟ್ ಝೋನ್ ನನ್ನ ಕಡೆ ಆಗೈತಿ, ಅದೊಂದು ಭಾಳ ಖುಷಿ ವಿಚಾರ. ಮ್ಯಾಲೆ ಎನಿಮೆ ಅದಾರ, ಈ ಕಡೆ ಮ್ಯಾಲೆ ಎನಿಮೆ ಅದಾರ, ಎಲ್ಲಾ ಕಡೆ ಎನಿಮೆ ಅದಾರ. ಬರಬ್ಬರ್ ಹದಿನಾಲ್ಕು ಜನ, ಸಾರಿ ಹದಿನಾಲ್ಕು ಕಿಲ್ ಆಗ್ಯಾವ ನಾನು. ಇನ್ನೂ ಬರಬ್ಬರ್ ಉಳ್ದಿದ್ದ ಐದು ಜನ ಉಳ್ದಾರ. ಏನ್ ನಮ್ದು ಭುಯ ಆಗ್ಬೋದೇನ್ರಿ ಅಂತ ನೋಡೋಣ ಬರ್ರಿ guys, let's go. So guys ಇಲ್ಲಿ ಝೋನ್ ಬರೋದು ವೇಟ್ ಮಾಡತ್ತೇನೆ ನಾ. ಝೋನ್ ಬಂತ್, ಬಟ್ ಎನಿಮಿನೂ ಬಂದ ಅಲ್ಲಿ ಮ್ಯಾಲಿಂದ ಹೇಳಿದ ಬಿಡು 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 ಓ ಪಿ ರೋಹಿತ್ ಭಾಯ್, ಇಲ್ಲಿ ಸ್ವಲ್ಪ ಆಜು ಬಾಜು ನೋಡು, ಸ್ವಲ್ಪ ಆಜು ಬಾಜು ಲೆಫ್ಟ್ ರೈಟ್ ಎಲ್ಲಾ ಕಡೆ ನೋಡ್ಕೊಂತಿರ್ಬೇಕು ತಮ್ಮ.
有人，
ಹಾ ನಿನ್ನ ಗೋಟೆ ಹೊಡೆದು ಇಲ್ಲ, ತಲೆಯಾಗಿನ ಗೋಟೆ ಎಲ್ಲ ಹೋತಿಲ್ಲ, ಹಾರು ಹೋತಿಲ್ಲ ಮಗನ. ಅದಕ್ಕೆ ಹೇಳುದು ಹೆಡ್ ಶಾಟ್ ಮೇಲೆ ಹೆಡ್ ಶಾಟ್ ಬಳತ್ತವ್ರಿಗೆ. ಗೇಮ್ ಪ್ಲೇಗಂತೂ ಲೈಕ್ ಮಾಡ್ಬೇಕಾ ನೀವು, ಗೇಮ್ ಪ್ಲೇಗೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಬೇಕಾ, ಹಂಗ ಶೇರ್ ಮಾಡ್ರಿ, ಅಷ್ಟರ್ಗೂ ಶೇರ್ ಮಾಡ್ರಿ, ಅಷ್ಟರ್ಗೂ ಹೇಳ್ರಿ ಚಾಲೆಂಜ್ ಮಾಡತ್ತಾರ ಅಣ್ಣ, ಪಟ್ಟಂ ಬಂದು ಜಾಯ್ನ್ ಆಗ್ರಿ ಎಲ್ಲಾರು, ಚಾಲೆಂಜ್ ಆಗಿ ಸಕ್ಸಸ್ಫುಲ್ ಮಾಡಿಸ್ರಿ ಅಂತ ಸಪೋರ್ಟ್ ಮಾಡ್ರಿ ಗೈಸ್. ಈಗ ಬರ್ರಿ ಗೈಸ್, ಇಲ್ಲಿ ಬರಬ್ಬರಿ ಈಗ ಬರಬ್ಬರಿ ಇನ್ನೂ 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 ಐದು ನಾಲ್ಕು ಜನ ಅದಾರ, ಪಟ್ಟ ನಾಲ್ಕು ಜನ ಹೊಡಿಯೋನು ಮುಗಿಸ್ಬಿಡು ಬರ್ರಿ.
ಸೊ ಗೈಸ್ ಈಗ ಬರೋಬ್ಬರಿ ಇನ್ನು ಇನ್ನು ಮೂರ ಜನ ಅದಾರ್ರಿ. ಈ ಕಡೆ ಒಬ್ಬ ಅದಾವ, ಮ್ಯಾಲ ಇಬ್ರು ಅದಾರ, ಮ್ಯಾಲ ಟೀಮೇಟ್ ಅದಾರ. ತಗೋ ಅವ್ವ ಯಪ್ಪ, ನೀವು ನೋಡಾಕತ್ತೀರಂತ ಏನ್ ಹೇಳಿ ಬೀಳತ್ತಾವ್ರಿ ಗೈಸ್.
Wipe out.
ಯಪ್ಪ ಯಪ್ಪ ಯಪ್ಪ, ನಿಮ್ ಹಣೆ ಬರ ತರ್ದೈತ್ ನೋಡ್ರಿ. ಇಲ್ಲೊಬ್ಬ ಏ ಭೈ ಅವ್ವ ರಿಕಾಯಿಲ್ ನಿಮ್ಮ ಅವನಲ್ಲಿ. ಒಮ್ಮೊಮ್ಮೆ ಈ ನಮನಿ ಹೇಳ್ತೇನೆ ನೋಡ್ರಿ ಗೈಸ್, ನಾ ಒಮ್ಮೊಮ್ಮೆ ಹಿಂಗ್ ಹೇಳ್ತೇನಲ್ಲ, ಅವ್ನು ಅವ್ನು ಹೇತ್ ಹೇತ್ ಪ್ರಸಾರ ಮಾಡಿರ್ತೇನಪ್ಪ. ಅವ್ನು ಅವ್ನು ಹೇತ್ ಹೇತ್ ಹರಿದ್ ಹನ್ನೆರಡು ಆಗಿರ್ತೈತಿ. ಏನ್ ಗನ್ನು ಏನ್ ನಡೆಸ್ತೇನೋ ನಾ ಯಪ್ಪ. ಒಮ್ಮೊಮ್ಮೆ ಗತ್ ಅಂತ ಕೊಡ್ತೇನೆ, ಒಮ್ಮೊಮ್ಮೆ ಗಿಚ್ ಅಂತ ನನಗ ಕೊಡ್ತೈತಿ ಗನ್ನ. ಏನು ನನಗಂತೂ ಬಗೆನ ಹರಿವಲ್ತಪ್ಪ ನನ್ನ ಜೀವನ. ಆ ಹರಿದ್ ಹನ್ನೆರಡು ಹರಿದ್ ಹನ್ ತಗ್ಗೋ ನನಗ ಹಾಕೊಳತ್ತೀನಿ ಎಲ್ಲ. ಅವನು ನಾ ಉಳಿಬೇಕು, ಅವ್ರು ಹೊಡಿಬೇಕು, ಅವು ಏನು ಏನು ಆಗ್ಬೇಕಂತ ಮಾಡಿ ಕೆ ಟ್ವೆಂಟಿ ಫೈವ್ ಹಿಂಗ್ಯಾಕೆ ಮಾಡಕತ್ತೀವೋ? ಹುಚ್ಚು ಗಿಚ್ಚು ನಿಂದಿರ್ತಾವಿಲ್ವೋ, ಅವ್ರಿಗೆ ಹೊಡಿವು, ನೀನ ಸಾಕತ್ತಿಲ್ಲ ಅವ್ರ ಕೈಯಾಗ, ಹಿಂಗ್ಯಾಕೆ ಮಾಡಕತ್ತಿ ಇಲ್ಲಿ? ಅಲ್ಲಿ ಮ್ಯಾಲ ಒಬ್ಬವ, ಮ್ಯಾಲ ಒಬ್ಬಂಗ್ ಬಿದ್ದರೆ ಫುಲ್ ಡ್ಯಾಮೇಜ್ ಐತಿ. ಮ್ಯಾಲಿನ ಮ್ಯಾಲಿನ ಫಸ್ಟ್ ಹೋಗ್ಬೇಕ್ರಿ ಗೈಸ್. ಮ್ಯಾಲಿನ ಭಾಳ ತ್ರಾಸ ಕೊಡ್ತಾನೆ. ನೀವು ಮುಂದಿನವಂತೂ ಮುಕ್ಳರು ಡ್ಯಾಮೇಜ್ ಐತಿ, ಇವೇನು ಬರೋದಿಲ್ಲ ನಂಗೆ ಗೊತ್ತೈತಿ. ಈಗ ಮ್ಯಾಲಿನ ನಾವು ನನಗೆ ಮಾಡಿದ್ರೆ ರಶ್ ಮಾಡ್ಬೋದು. ಅವಂಗ ಒಂದು ಹೆಡ್ ಶಾಟ್ ಕೊಟ್ಟು ನಿಪ್ಪಟ್ಟಿಸ್ಬಿಡು ನಾವು, ಅವ್ಂಗೆ ಅಲ್ಲೇ ಸಾಯಿಸ್ಬಿಡು ನಾವು. ನಾವು ನಾವು ಬಾ ಬಾರೋ ಬಾಬಾ ಬಾ, ಝೋನ್ಗೆ ಈಗ ಬಾರು, ಝೋನ್ ಪಟ್ಟನ್ ಬಾರು ಮಾರ್ರೆ. ನೀನು ಅವ್ರ ಕಡೆನ ಅದಿಯಲ್ಲ ಮಾರ್ರೆ, ಪಟ್ ಪಟ್ ಬಾ ಆ ಕಡೆ ಮುಗಿಸ್ ಮ್ಯಾಚ್. ಏ ಬಾರು ಆ ಬಾ ಇಲ್ಲ ತಗೋ. ಲೆಜೆಂಡ್ ಬಾಯ್, ಜಂಡ್ ಲೈಫ್ ಐತಿ ನಿಂದ, ಅದ್ರಾಗ ಲೆಜೆಂಡ್ ಅಂತ. ಅಯ್ಯೋ ತಗೋ ನಲ್ವತ್ತಾರ ಬಾ ಬಾ ನೀನು ಬಾ. ಅಯ್ಯೋ ಏ ಹೀಲಾಗೋ ಹೊಡೆದೇನೋ ನಿನಗ ಮನುಷ್ಯನ್ಯಾಗ ನಿಂತ ಅವ್ವ ಕತ್ತಿ ಗಿತ್ತಿ ಏ ಏ ಬಾಡ್ಯಾ ಹಿಂಗ್ ಯಾಕೆ ಹೊಡ್ಯಾಕತ್ತಿ? ಮುಚ್ಚಿ ಗಿಚ್ಚಿ ನಿಂದಿರ್ತಾವಿಲ್ರಿ, ನಾಯಿ ಹೊಡ್ದಂಗ್ ಹೊಡ್ಯಾತನ. ಆದ್ರ ಆದ್ರ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ತಗೋ ಚೇರಿ ಕುಂಡಾಗ ಹಾಕೋದು ಎರಡು ಚೇರಿ. ಬರ್ರಿ ಗೈಸ್, ಇಲ್ಲಿ ನಮ್ ನೋಡ್ತಾ ನೋಡ್ತಾ ಪಕ್ಕ ಬೈ ಬೂಯಾ ಆತ ಬೈ. ಈ ಬಂಡಲ್ಲಿ ಗಿಚ್ಚ ಬೂಯಾ ಆಗೈತಂದ್ರ ನನಗ ನಂಬಕಾಗತ್ತಿಲ್ಲ. ಯಾಕಂದ್ರೆ ಈ ಬಂಡಲ್ಲಿ ಓಡಾಕ ಬರತ್ತಿಲ್ಲ ನನಗ, ಯಾಕಂದ್ರೆ ಕುಂಡಿ ಮುಂಡಿ ಎಲ್ಲಾ ಉಬ್ಬೈತಿ. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಅದು ಇಲೋಯಿಟ್ ಏ ಸಾರಿ ಇಲೈಟ್ ಇಲೈಟ್ ಹೀರೋಯಿಕ್ ನಾಗ ಮಾಡಿದ್ದು ಗೇಮ್ ಪ್ಲೇ. ಬರ್ರಿಪ್ಪ, ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ bye, thanks watching. Jai Karnataka, bye bye, take care ಅಂತ ಹೇಳ್ಕೊಂತ ಶೇರ್ ಮಾಡ್ರಿ. ಅದ ಜೈ ಕರ್ನಾಟಕ, ಬಾಯ್ ಬಾಯ್.